ಬಂಜರು ಭೂಮಿ ಇದೆಯಾ? ನಿಮ್ಮ ಹತ್ರ ನೀರಿಲ್ವಾ? ನಿಮ್ಮ ಒಂದು ಭೂಮಿಯಲ್ಲಿ ಯಾವುದೊಂದು ಫಲವತ್ತತೆ ಇಲ್ವಾ? ಭೂಮಿಯಲ್ಲಿ ಯಾವುದೇ ಒಂದು ಗಿಡಕ್ಕೆ ಸುಮಾರು ತಳಿಗಳಿದ್ದಾವೆ. ಅದರಲ್ಲಿ ವೆಂಗೂರ್ಲ ಅನ್ನುವಂಥ ಒಂದು ತಳಿ ಇದೆ. ಆ ತಳಿಗೆ ನೂರ ಇಪ್ಪತ್ತು ಬೀಜಗಳನ್ನು ಹಾಕಿದ್ರೆ ಒಂದು ಕೆ ಜಿ ಆಗುತ್ತೆ. ಸೊ ಅಲ್ಲಿ ನೋಡಿ, ಅಲ್ಲಿ ಒಂದಾದ್ರೂ ನೀರಿನ ಬಳ್ಳಿ ಕಾಣಿಸ್ತಾ ಇದೆ ನಿಮಗೆ? ಇಲ್ಲ ನೋಡಿ ವೀಕ್ಷಕರೇ, ಹೌದಾ? ನಾವು ಆ್ಯಕ್ಚುಲಿ ಇದನ್ನು ಬೆಳೆ ಬೆಳೆಯುವವರು ಹೆಚ್ಚಾಗಿ ಮಾಡುವಂಥ ತಪ್ಪು ಯಾವ್ದಂತ ಹೇಳಿದ್ರೆ, ಒಂದು ಅದರ ಒಂದು ತಳಿನ ಆಯ್ಕೆ ಮಾಡೋದು. ಈ ಮಣ್ಣಿಗೆ ನೋಡಿ, ಇಲ್ಲಿ ಕಲ್ಲು ಕಲ್ಲು ಕಲ್ಲಿದೆ, ಒಂಥರ ಬಿಳಿ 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 ಇದ್ರದ್ದು ಕಲ್ಲು, ಬಿಳಿಚ್ ಕಲ್ಲು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಇಂಥ ಕಲ್ಲು. ಅವ್ರ ಹತ್ರ ಬಂದು ಕೇಳಿದೆ ನಾನು, ಸರ್ ಇದರ ಹೌದಾ, ಇದನ್ನ ಬಂಜರು ಭೂಮಿಯಲ್ಲಿ ಬೆಳ್ಕೊಳ್ಬಹುದಾ ಅಥವಾ ಇದಕ್ಕೆ ನೀರೇ ಬೇಡವಾ ಅಂತ ಕೇಳಿದೆ ನಾವು. ವೀಕ್ಷಕರೇ, ನಿಮ್ಮ ಬಳಿ ಯಾವುದೇ ಒಂದು ಬಂಜರು ಭೂಮಿ ಇದ್ರೆ ದಯವಿಟ್ಟು ಇದನ್ನ ನೆಟ್ಕೊಳ್ಳಿ. ಅದನ್ನು ಖಾಲಿ ಬಿಡೋ ಬದಲಿಗೆ ಇದರಲ್ಲಿ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಇಲ್ಲಿ ನೋಡಿ ನಾವು ಯಾವ ತೋಟಕ್ಕೆ ಬಂದಿದ್ದೇವೆ. ಯಾರಾದ್ರೂ ಗೆಸ್ ಮಾಡ್ತೀರಿ ಯಾವ ತೋಟ ಅಂತ ಹೇಳಿ? ಹೇಳ್ತೇನೆ ಇದು ಯಾವ ತೋಟ ಅಂತ ಹೇಳ್ತೇನೆ, ಅಲ್ಲಿವರೆಗೆ ನೀವು ಗೆಸ್ ಮಾಡಿ. ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ನಾನು ಹಿಂದಿನ ಹಲವಾರು ಸಂಚಿಕೆಗಳಿಂದ ನೀರು ಕಡಿಮೆ ಇರುವಂತಹ ರೈತರು ಯಾವ ಕೃಷಿಯನ್ನು ಮಾಡಬಹುದು ಅಥವಾ ಬಂಜರು ಭೂಮಿ ಇರುವಂತಹ ರೈತರು ಯಾವ ಕೃಷಿಯನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ಅದರಲ್ಲಿ ನೀವು ನೋಡಿರ್ಬೋದು, ನಮ್ಮ ದಾಲ್ಚಿನ್ನಿ ಕೃಷಿಗೆ ಸ್ವಲ್ಪನೂ ನೀರಿಲ್ಲದೆ ನಾವು ಕೃಷಿಯನ್ನು ಮಾಡಬಹುದು, ಯಾವುದೇ ರೋಗನೂ ಅದಕ್ಕೆ ಬರೋದಿಲ್ಲ ಅಂತ ಹೇಳಿದ್ವಿ. ಹಾಗೆ ಕೂಡ ಮತ್ತೊಂದು ಸಂಚಿಕೆಯಲ್ಲಿ ನಾವು ಚಿಕ್ಕು ಕೃಷಿಯನ್ನು ತೋರಿಸಿದ್ವಿ. ಆ ಚಿಕ್ಕು ಕೃಷಿಯಲ್ಲೂ ಕೂಡ ನಿಮಗೆ ಸ್ವಲ್ಪ ನೀರಿಲ್ಲದೆ ನೀವು ಅದರ ಕೃಷಿಯನ್ನು ಮಾಡ್ಕೋಬಹುದು, ಅದಕ್ಕೂ ಕೂಡ ರೋಗ ಇಲ್ಲ ಮತ್ತೆ ಯಾವುದೇ ಒಂದು ಮೇಂಟೆನೆನ್ಸ್ ಇಲ್ಲ ಅಂತ ಹೇಳಿದ್ವಿ. ಸೊ ಯಾವ ರೈತರ ಹತ್ತಿರ ಬಂಜರು ಭೂಮಿ ಇದೆ, ನೀರು ಕಡಿಮೆ ಇಲ್ಲ, ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಈ ಎರಡು ಕೃಷಿಯನ್ನು ಟ್ರೈ ಮಾಡಿ ನೋಡ್ಬೋದು. ಸೊ ಹಾಗಾಗಿ ಅದೇ ರೀತಿ ಯೋಚನೆ ಮಾಡ್ತಾ ಬಂದವಾಗ ನಮಗೆ ಮತ್ತೊಂದು ಬೆಳೆ ಬಗ್ಗೆ ಮಾಹಿತಿ ಸಿಕ್ತು. ಅದು ಯಾವ್ದಪ್ಪ ಅಂತ ಹೇಳಿದ್ರೆ ನೋಡಿ, ಇದೇ ಒಂದು ಬೆಳೆ, ಈ ಬೆಳೆ ಬಗ್ಗೆ ಮಾಹಿತಿ ಸಿಕ್ತು. ಇವಾಗ ಹೇಳ್ತೇನೆ, ನೀವು ಗೆಸ್ ಮಾಡಿದ್ದೀರಾ ಯಾವ ಬೆಳೆ ಅಂತ ಹೇಳಿ? ಹೌದು, ಇದ್ರು ಏನು ಕ್ಯಾಶ್ಯೂ ಗಿಡಗಳು ಅಥವಾ ಗೇರು ಕೃಷಿ. ಹೌದು ವೀಕ್ಷಕರ, ನಾ ಹೇಳಿರೋ ಪ್ರಕಾರ ಈ ಗೇರು ಕೃಷಿಗೆ ಸ್ವಲ್ಪ ಸ್ವಲ್ಪನೂ ನೀರು ಬೇಡ. ಯಾಕಪ್ಪ ಅಂತ ಹೇಳಿದ್ರೆ, ಹಾಗೆ ಕೂಡ ಅದು ಬಂಜರು ಭೂಮಿಯಲ್ಲಿ ಕೂಡ ಬೆಳ್ಕೊಳ್ಬಹುದು. ಯಾಕಂತ ಹೇಳಿದ್ರೆ ನಾನು ಕರಾವಳಿ ಭಾಗದಲ್ಲಿ ಹೋಗ್ತಾ ಇರ್ತೇನೆ, ಅಲ್ಲಿ ನಾನು ನೋಡ್ತೇನೆ, ಪ್ರತಿ ವರ್ಷ ಹೋದವಾಗ ನೋಡ್ತೇನೆ ನಾನು, ತುಂಬಾ ಗುಡ್ಡಗಳು ಇರುತ್ತೆ, ಕಲ್ಲು ಬಂಡೆ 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 ಇರುತ್ತೆ, ಅದ್ರ ಮೇಲೂ ಕೂಡ ಜನರು ಬೆಳ್ಕೊಂಡಿದ್ದಾರೆ ಇದು ಇದರ ಒಂದು ಕೃಷಿಯನ್ನು. ಸೊ ಹಾಗಾಗಿ ನನಗೆ ಥಿಂಕ್ ನನಗೆ ಒಂದು ಫ್ಲ್ಯಾಶ್ ಆಯಿತು. ಸೊ ಇದನ್ನು ಕೂಡ ಬಂಜರು ಭೂಮಿಯಲ್ಲಿ ನೀರಿಲ್ಲದೆ ಬೆಳೆಸಬಹುದು ಕೂಡ ಬೆಳೆಸಬಹುದಾ ಅಂತ ಹೇಳಿ ನಾನು ಥಿಂಕ್ ಮಾಡಿದವಾಗ ನಮ್ಮದೇ ಊರಿನಲ್ಲಿ ಒಂದು ಚಿಕ್ಕ ಗ್ರಾಮದಲ್ಲಿ ಇದನ್ನು ಬೆಳ್ಕೊಂಡಿದ್ರು. ಅವ್ರ ಹತ್ರ ಬಂದು ಕೇಳಿದೆ ನಾನು, ಸರ್ ಇದರ ಹೌದಾ, ಇದನ್ನ ಬಂಜರು ಭೂಮಿಯಲ್ಲಿ ಬೆಳ್ಕೊಳ್ಬಹುದಾ ಅಥವಾ ಇದಕ್ಕೆ ನೀರೇ ಬೇಡವಾ ಅಂತ ಕೇಳಿದೆ ನಾನು ಅವರಿಗೆ. ಸೊ ಅವ್ರು ಹೇಳಿದ್ರು, ಹೌದು ನಮ್ಮ ತೋಟದಲ್ಲಿ ಬೇಕಾದ್ರೆ ನೀವು ನೋಡಿ ಹೋಗಿ ನೋಡಿ, ಅದಕ್ಕೆ ನಾವು ಸ್ವಲ್ಪ ಒಂದು ಕೂಡ ಅದಕ್ಕೆ ನೀರಿನ ಒಂದು ಕನೆಕ್ಷನ್ ಕೊಟ್ಟಿಲ್ಲ ಅಂತ ನೋಡಿ ಅಂತ ಹೇಳಿದ್ರು. ಸೊ ನಾ ಬಂದು ನೋಡಿದೆ, ಇಲ್ಲಿ ನೋಡಿದ್ರೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಕೊಟ್ಟಿಲ್ಲ ವೀಕ್ಷಕರವರು. ನೀವು ಬೇಕಾದ್ರೆ ಮಣ್ಣು ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಈ ಮಣ್ಣಿಗೆ ನೋಡಿ, ಇಲ್ಲಿ ಕಲ್ಲು ಕಲ್ಲು ಕಲ್ಲಿದೆ, ಒಂಥರ ಬಿಳಿ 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 ಇದ್ರದ್ದು ಕಲ್ಲು, ಬಿಳ್ಚ್ ಕಲ್ಲು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಇಂಥ ಕಲ್ಲು ಅವರಿಗೆ ನೀರಿಲ್ಲಂತೆ ಇಲ್ಲಿ. ಸೊ ಅಲ್ಲಿ ನೋಡಿ, ಅಲ್ಲಿ ಒಂದಾದ್ರೂ ನೀರಿನ ಬಳ್ಳಿ ಕಾಣಿಸ್ತಾ ಇದೆ ನಿಮಗೆ? ಇಲ್ಲ ನೋಡಿ ವೀಕ್ಷಕರೇ, ಹೌದಾ? ನಾವು ಆ್ಯಕ್ಚುಲಿ ಅವ್ರ ಹತ್ರ ಹೇಳಿದ್ವಿ, ನಾವು ಒಂದಿನ ಬರ್ತೇವೆ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಗಿಡ ಹುಡ್ತಾ ಇದೆ ನೋಡಿ, ಬೀಜದ ಗಿಡ ಹುಡ್ತಾ ಇದೆ. ಸೊ ನಾವು ಅವರಿಗೆ ಕೇಳಿದ್ವಿ ವೀಕ್ಷಕರೇ, ನಾವು ಒಂದಿನ ನಿಮ್ಮ ತೋಟಕ್ಕೆ ಬರ್ತೇವೆ ವಿಡಿಯೋ ಮಾಡ್ಲಿಕ್ಕೆ ಅಂತ ಹೇಳಿದ್ವಿ. ಸೊ ಬನ್ನಿ, ಅದ್ರ ಬಗ್ಗೆ ಏನು ಮಾಹಿತಿ ಬೇಕಿದ್ರು ಕೊಡ್ತೇವೆ ಅಂತ ಹೇಳಿದ್ರು. ಸೊ ಆದರೆ ನಾವು ಇವತ್ತು ಬಂದ್ವಿ, ನಮ್ಮ ಒಂದು ಲಕ್ ಸರಿ ಇರಲಾಗಿತ್ತು, ಅವ್ರು ಬೆಂಗಳೂರು ಹೋಗಿದ್ದಾರಂತೆ. ಸೊ ಅವ್ರ ಹತ್ರ ನಾವು ಫೋನಲ್ಲಿ ಮಾತಾಡ್ಕೊಂಡ್ವಿ, ಸರ್ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ ಹೇಳಿದ್ವಿ. ಅವ್ರು ನಮಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟರು. ನೋಡಿ ವೀಕ್ಷಕರೇ, ಇದನ್ನು ಅವರು ಎಲ್ಲಿಂದ ತಂದಿದ್ದು ಅಂತ ಹೇಳಿದ್ರೆ, ನಮ್ಮದ ಒಂದು ಪಕ್ಕದ ಊರಿನಲ್ಲಿ ಮಳಿಗೆ ಅಂತ ಇದೆ, ಅಲ್ಲಿ ಒಂದು ನರ್ಸರಿ ಇದೆ. ಆ ನರ್ಸರಿಯಿಂದ ಅವ್ರು ಇದನ್ನು ತಂದ್ರು ಅಂತ ಹೇಳಿ ಹೇಳಿದ್ರು ಅವರು. ಎಪ್ಪತ್ತು ರೂಪಾಯಿಯಿಂದ ಎಂಬತ್ತು ರೂಪಾಯಿಗೆ ಒಂದು ಗಿಡ ಇತ್ತಂತೆ ಅವ್ರು ತರುವಾಗ. ಸೊ ಇದರಲ್ಲಿ ಬೀಜದ ಒಂದು ಗಿಡ ಬರುತ್ತೆ, ಕಸಿಯ ಒಂದು ಗಿಡ ಬರುತ್ತಂತೆ. ಆದ್ರೆ ಕಸಿಯ ಗಿಡವನ್ನು ನಾವು ಆಯ್ಕೆ ಮಾಡಿ ತರಬೇಕಂತೆ. ಆ ಗಿಡದಲ್ಲೂ ಕೂಡ ಕಸಿ ಕಟ್ಟಿದ್ದು ಸರಿ ಇರೋದಿಲ್ಲ ಅಂತ ಹೇಳಿದ್ರು ಅವರು. ನಾವು ಸ್ವಲ್ಪ ನೋಡಿಕೊಂಡು ತರಬೇಕು ಅಂತ ಹೇಳಿದ್ದಾರೆ. ಸೊ ವೀಕ್ಷಕರು, ನೀವು ಇದರ ಒಂದು ಕೃಷಿ ಮಾಡುವಾಗ ಗಿಡವನ್ನು ತರೋದಾದ್ರೆ ನೀವು ಕೂಡ ಕಸಿ ಕಟ್ಟಿರುವಂತಹ ಒಂದು ಗಿಡವನ್ನು ಆಯ್ಕೆ ಮಾಡಿ ತಗೊಂಡು ಬನ್ನಿ. ಹಾಗೆ ಕೂಡ ಜನರು ಹೆಚ್ಚಾಗಿ ಒಂದು ಏನು ಇದನ್ನು ಬೆಳೆ ಬೆಳೆಯುವವರು ಹೆಚ್ಚಾಗಿ ಮಾಡುವಂಥ ತಪ್ಪು ಯಾವ್ದಂತ ಹೇಳಿದ್ರೆ, ಒಂದು ಅದರ ಒಂದು ತಳಿನ ಆಯ್ಕೆ ಮಾಡೋದು. ನೋಡಿ, ಬೇರೆ ಬೇರೆ ರೀತಿಯ ತಳಿಗಳಿದಾವಂತೆ. ಕೆಂಪು ಇರುತ್ತೆ, ಹಳದಿ ಇರುತ್ತೆ, ಉದ್ದ ಉದ್ದ ಗೇರ್ ಇರುತ್ತೆ, ರೌಂಡ್ ಗೇರ್ ಇರುತ್ತೆ. ಈ ರೀತಿಯಾಗಿ ನಾನಾ ರೀತಿಯ ತಳಿಗಳಿರ್ತವೆ ಇದರಲ್ಲಿ. ಅದರಲ್ಲಿ ನಾವು ತಳಿಯನ್ನು ಆಯ್ಕೆ ಮಾಡೋದು ಉತ್ತಮ ಅಂತೆ. ಆ ಮೇಲಿನ ಹಣ್ಣು ಇರುತ್ತಲ್ಲ, ಆ ಹಣ್ಣಿಗೆ ಬೆಲೆ ಇರೋದಿಲ್ಲ ವೀಕ್ಷಕರೇ. ಅದ್ರ ಕೆಳಗಿನ ಬೀಜ ಇರುತ್ತಲ್ಲ, ಆ ಬೀಜದ ಸೈಜನ್ನು ನೀವು ನೋಡ್ಕೊಂಡು ತರಬೇಕು. ತುಂಬಾ ಜನರು ಏನ್ ಮಾಡ್ತಾರೆ, ಆ ಹಣ್ಣಿನ ಸೈಜ್ ನೋಡ್ಕೊಂಡು ತರ್ತಾರೆ. ಆ ಹಣ್ಣಿಗೆ ಬೆಲೆ ಇಲ್ಲ, ಆ ಬೀಜಕ್ಕೆ ಬೆಲೆ ಇರುತ್ತೆ. ಬೀಜದ ಸೈಜು ದಪ್ಪ ಇರುತ್ತೆ, ತೆಳು ಇರುತ್ತೋ ನೋಡ್ಕೊಂಡು ನೀವು ತರಬೇಕಾಗುತ್ತೆ. ಸೊ ಅವ್ರು ಅದೇ ಹೇಳಿದ್ರು, ಒಳ್ಳೆ ಒಂದು ತಳಿಯನ್ನು ಆಯ್ಕೆ ಮಾಡೋದು ಉತ್ತಮ ಅಂತ ಹೇಳಿದ್ರು. ಒಂದು ತಳಿ ಇದೆ ಅಂತೆ, ಆ ತಳಿಗೆ ಒಂದು ಕೆ ಜಿಗೆ ನೂರ ಇಪ್ಪತ್ತು ಬೀಜವನ್ನು ಹಾಕಿದ್ರೆ ಒಂದು ಒಂದು ಕೆ ಜಿ ಆಗುತ್ತಂತೆ. ಅದೇ ರೀತಿ ಒಂದು ಗಿಡದಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ನಾವು ಪೀಕನ್ನು ತೆಗಿಬೋದು ಅಂತ ಹೇಳಿದ್ರು ಅವರು ಒಂದು ಗಿಡದಲ್ಲಿ. ಹಾಗೆ ಕೂಡ ಮತ್ತೊಂದು ಮತ್ತು ಹಲವಾರು ತಳಿಗಳಿದ್ದಾವೆ. ಅದರಲ್ಲಿ ಎರಡುನೂರ ಇಪ್ಪತ್ತರಿಂದ ಎರಡುನೂರ ನಲವತ್ತು ಅಷ್ಟು ಬೀಜವನ್ನು ಹಾಕಿದರೆ ಒಂದು ಕೆ ಜಿ ಆಗುತ್ತೆ ಅಂತ ಹೇಳಿದವರು ನಮಗೆ. ಸೊ ಹಾಗಾಗಿ ವೀಕ್ಷಕರೇ, ಇದರಲ್ಲಿ ಕೂಡ ನಾವು ಯಾವ ತಳಿ ಉತ್ತಮ ಅಂತ ಹೇಳಿ ನಾವು ಆರಿಸ್ಕೊಂಡು ತರಬೇಕಾಗುತ್ತೆ. ಇದರಲ್ಲಿ ಅಷ್ಟೇ ಅಲ್ಲ, ಯಾವುದೇ ಒಂದು ಕೃಷಿ ಇದ್ರೂ ಕೂಡ ಅದರಲ್ಲಿ ತಳಿಯನ್ನು ಆಯ್ಕೆ ಮಾಡೋದು ಉತ್ತಮ. ಸೊ ಇದರಲ್ಲಿ ಕೂಡ ತಳಿಯನ್ನು ಆಯ್ಕೆ ಮಾಡೋದು ಉತ್ ಉತ್ತಮವಾದ ತಳಿಯನ್ನು ಆಯ್ಕೆ ಮಾಡೋದು ತುಂಬಾ ಮುಖ್ಯವಾದದ್ದು ಅಂತ ಹೇಳ್ತಾರೆ ಅವರು. ಮತ್ತೊಂದು ವೀಕ್ಷಕರೇ, ನಾನು ಉತ್ಸಾಹದಲ್ಲಿ ಹೇಳ್ತಾ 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 ನಿಮಗೆ ತಳಿಗಳು ತಳಿಗಳು ಅಂತ ಹೇಳ್ತಾ ಇದ್ದೇನೆ. ಯಾವ ತಳಿ ಉತ್ತಮ ಅಂತ ಹೇಳಿಲ್ಲ. ಇದರಲ್ಲಿ ಮೂರ್ನಾಲ್ಕು ಸುಮಾರು ತಳಿಗಳಿದ್ದಾವೆ. ಅದರಲ್ಲಿ ವೆಂಗೂರ್ಲ ಅನ್ನುವಂಥ ಒಂದು ತಳಿ ಇದೆ. ಆ ತಳಿಗೆ ಎರಡ್ನೂರ ಇಪ್ಪತ್ತರಿಂದ ಸಾರಿ ನೂರ ಇಪ್ಪತ್ತು ಬೀಜಗಳನ್ನು ಹಾಕಿದ್ರೆ ಒಂದು ಕೆ ಜಿ ಆಗುತ್ತೆ. ಮತ್ತೆ ಲೋಕಲ್ ಒಂದು ಮತ್ತೊಂದಿದೆ, ಅದಕ್ಕೆ ಎಷ್ಟು ಎರಡ್ನೂರ ಇಪ್ಪತ್ತರಿಂದ ಎರಡ್ನೂರ ಐವತ್ತು ಅಥವಾ ಎರಡ್ನೂರ ನಲವತ್ತರಿಂದ ಎರಡ್ನೂರ ಐವತ್ತರ ಬಗ್ಗೆ ವರೆಗೆ ಬೀಜ ಹಾಕಿದ್ರೆ ಒಂದು ಕೆ ಜಿ ಆಗುತ್ತಂತೆ. ಮತ್ತೆ ವಿ ತ್ರೀ ವಿ ಫೋರ್ ಅನ್ನುವಂಥ ಮತ್ತೆ ತಳಿಗಳಿದ್ದಾವೆ. ಅದರಲ್ಲಿ ಒಂದು ಸಾಧಾರಣ ಒಂದು ನೂರ ಎಪ್ಪತ್ತು, ನೂರ ಎಂಬತ್ತು, ನೂ ನೂರ ತೊಂಬತ್ತು ಇಷ್ಟು ಬೀಜಗಳನ್ನು ಹಾಕಿದರೆ ಒಂದು ಕೆ ಜಿ ಆಗುತ್ತೆ ಅಂತ ಹೇಳ್ಕೊಂಡು ಅವ್ರು ನಮಗೆ ಹೇಳಿದ್ರು, ಮಾಹಿತಿ ಹೇಳಿದ್ರು. ಮತ್ತೊಂದು ಮಾತು, ವೆಂಗೂರ್ಲ ಅನ್ನುವಂಥ ಒಂದು ತಳಿ ಇರುತ್ತೆ. ಅದರಲ್ಲಿ ಅದರ ಮೇಲಿನ ಒಂದು ಏನು ಅದರ ಒಂದು ಕಾಯಿ ಅಥವಾ ಅದರ ಪಲ್ಪಿನ ಹಣ್ಣು ಇರುತ್ತಲ್ಲ, ಅದು ಚಿಕ್ಕದಿರುತ್ತಂತೆ, ಬೀಜ ದೊಡ್ಡದಿರುತ್ತಂತೆ, ಉದ್ದ ಇರುತ್ತಂತೆ, ಸೊ ಸೈಜ್ ದೊಡ್ಡದಿರುತ್ತೆ. ಅಂತ ಒಂದು ನೀವು ತಳಿಗಳನ್ನ ಆರಿಸ್ಕೊಂಡು ನೀವು ನಾಟಿ ಮಾಡಿದರೆ ಇದರಲ್ಲಿ ಒಂದು ಒಳ್ಳೆ ಒಂದು ಆದಾಯವನ್ನು ಪಡ್ಕೊಳ್ಬಹುದು. ವೀಕ್ಷಕರೇ, ನಿಮ್ಮ ಹತ್ರ ಏನು ಬಂಜರು ಭೂಮಿ ಇದೆಯಾ? ನಿಮ್ಮ ಹತ್ರ ನೀರಿಲ್ವಾ? ನಿಮ್ಮ ಒಂದು ಭೂಮಿಯಲ್ಲಿ ಯಾವುದೊಂದು ಫಲವತ್ತತೆ ಇಲ್ವಾ? ಭೂಮಿಯಲ್ಲಿ ಯಾವುದೇ ಒಂದು ಗಿಡಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಅದರಲ್ಲಿ ಇಲ್ವಾ? ಸೊ ನೀವು ಇದನ್ನು ಚೂಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಇದು ಭಾರತದ, ನಮ್ಮ ಕರ್ನಾಟಕದ ಎಲ್ಲ ಪ್ರದೇಶದಲ್ಲಿ ಬೆಳಿಬೋದು. ನಮ್ಮ ಮಲೆನಾಡು ಆಗಿರ್ಬೋದು, ನಮ್ಮ ಒಂದು ಕರಾವಳಿ ಆಗಿರ್ಬೋದು, ಬಯಲುಸೀಮೆ ಆಗಿರ್ಬೋದು, ಅಂತಹ ಒಂದು ಪ್ರದೇಶದಲ್ಲಿ ಇದು ಬೆಳಿಬೋದು. ಹೀಟ್ ವಾತಾವರಣದಲ್ಲಿ ಕೂಡ ಇದು ಚೆನ್ನಾಗಿ ಹುಟ್ಕೊಂಡು ಬರುತ್ತೆ. ನೋಡಿ, ನಮಗೆ ನಮ್ಮ ಬಯಲುಸೀಮೆ ಭಾಗದಿಂದ ತುಂಬಾ ಜನ ಕೇಳ್ತಾರೆ, ಸರ್ ನಮ್ಮ ಹತ್ರ ಬಂಜರು ಭೂಮಿ ಇದೆ, ನಮಗೆ ನೀರಿಲ್ಲ, ಗುಡ್ಡಗಾಡು ಪ್ರದೇಶ ಇದೆ, ನಾವು ಯಾವ ಕೃಷಿಯನ್ನು ಮಾಡಬಹುದು, ನಮಗೆ ಯಾವ್ದಾರ ಒಂದು ಹಣ್ಣು ಬೆಳೆಯುವ ಒಂದು ಕೃಷಿ ಬಗ್ಗೆ ಮಾಹಿತಿಯನ್ನು ಕೊಡ್ರಿ ಸರ್ ಅಂತ ಹೇಳಿದ್ರು. ಸೊ ಹಾಗಾಗಿ ಇದರ ಒಂದು ಇದು ಒಂದು ಹಣ್ಣಿನ ಒಂದು ಪ್ರಜಾತಿಗೆ ಬರುವಂತ ಒಂದು ಬೆಳೆ. ಇದರ ಬೀಜಕ್ಕೆ ಹೆಚ್ಚು ರೇಟ್ ಇದೆ ನಿಮಗೆ ಗೊತ್ತಿರೋ ಪ್ರಕಾರ. ಈಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ವೀಕ್ಷಕರು ನೀವು ನೋಡ್ಲಿಕ್ಕೆ ಹೋದ್ರೆ ಒಂದು ಕೆ ಜಿ ಫಸ್ಟ್ ಕ್ವಾಲಿಟಿ ಒಂದು ಕೆ ಜಿಯ ಒಂದು ಗೇರು ಗೇರಿನ ಹಣ್ಣಿನ ಬೆಲೆ ಒಂದು ಸಾವಿರದಿಂದ ಒಂದು ಒಂದು ಸಾವಿರದ ಮುನ್ನೂರು ಒಂದು ಸಾವಿರದ ನಾಲ್ಕುನೂರವರೆಗೆ ರೇಟ್ ಇರುತ್ತೆ. ಸೊ ಹಾಗಾಗಿ ಸೆಕೆಂಡ್ ಕ್ವಾಲಿಟಿಗೆ ಒಂದು ಸ ಎಂಟುನೂರಿಂದ ಒಂದು ಸಾವಿರದವರೆಗೆ ರೇಟ್ ಇದೆ. ಆ ರೀತಿಯಾಗಿ ರೇಟ್ ಇದೆ. ಮತ್ತೆ ಇದರ ನಾಟಿ ಪದ್ಧತಿ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ವೀಕ್ಷಕರೇ, ಇದರ ಒಂದು ಗಿಡಕ್ಕೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿಗೆ ಒಂದು ಗಿಡ ಅವರು ತಂದು ನೆಟ್ಟಿದ್ರಂತೆ. ಯಾವುದೇ ಒಂದು ಕರ್ನಾಟಕದ ಯಾವುದೇ ಒಂದು ಪ್ರದೇಶದಲ್ಲಿ ನರ್ಸರಿ ಇದ್ರೆ ಆ ನರ್ಸರಿಯಲ್ಲಿ ನಿಮಗೆ ಸಲೀಸಾಗಿ ಸಿಕ್ಕಿಬಿಡುತ್ತೆ ಈ ಒಂದು ಗೇರು ಕೃಷಿ. ನೋಡಿ, ಇವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಸಾಲಿಂದ ಮತ್ತೊಂದು ಸಾಲಿಗೆ ಹದಿನೈದು ಅಡಿ ಇಟ್ಟಿದ್ದಾರೆ ಅಂತ ನೋಡಿ. ನೋಡಿ, ಈ ಗಿಡದಿಂದ ಈ ಗಿಡಕ್ಕೆ ಹದಿನೈದು ಅಡಿ ಅಡಿ ಇಟ್ಟಿದ್ದಾರೆ. ಮತ್ತೆ ಈ ಗಿಡದಿಂದ ಈ ಗಿಡಕ್ಕೆ ನೋಡಿ, ಈ ಗಿಡಕ್ಕೆ ಇಪ್ಪತ್ತು ಅಡಿ ಎಷ್ಟು ಇಟ್ಟಿದ್ದಾರೆ ಅವರು. ನೋಡಿ, ಸಾಲಿಂದ ಸಾಲಿಗೆ ಹದಿನೈದು ಅಡಿ, ಮತ್ತೆ ಗಿಡದಿಂದ ಗಿಡಕ್ಕೆ ಇಪ್ಪತ್ತು ಅಡಿ ಇಟ್ಟಿದ್ದಾರೆ. ಮಧ್ಯದಲ್ಲಿ ಜಾಗ ಇದೆ. ಇಲ್ಲಿ ನೋಡಿ, ನೀವು ನೋಡ್ತಾ ಇರೋ ಪ್ರಕಾರ ಇಲ್ಲಿ ಜೋಳವನ್ನು ಬೆಳ್ಕೊಂಡಿದ್ರು ಅವರು ಮಳೆಗಾಲದಲ್ಲಿ. ಹೀಗೆ ನಿಮಗೆ ಮಳೆಗಾಲದಲ್ಲಿ ನೀವು ಜೋಳ ಕೂಡ ಅದರಲ್ಲಿ ಯಾವ್ದಾರ ಒಂದು ಮಿಶ್ರ ಬೆಳೆಯಾಗಿ ಕೂಡ ಅದನ್ನು ನೀವು ಬೆಳ್ಕೊಳ್ಬಹುದು. ತುಂಬಾ ಉತ್ತಮ ಇದೆ. ಇದರ ಕೃಷಿ ಒಂದು ಇದರ ಒಂದು ನಾಟಿ ಪದ್ಧತಿ ಹೇಳ್ಬೇಕಂತ ಹೇಳ್ತಾರೆ ವೀಕ್ಷಕರೇ, ಎರಡೂವರೆ ಎರಡೂವರೆ ಅಡಿಯಷ್ಟು ಆಳದಲ್ಲಿ ಅವರು ಗುಂಡಿಯನ್ನು ತಕೊಂಡಿದ್ದಾರಂತೆ. ತಕೊಂಡಿದ್ದಾರೆ, ಡೈರೆಕ್ಟ್ ಆಗಿ ನೆಟ್ಟಿದ್ದಾರೆ ಅವರು. ಮತ್ತೆ ಯಾವುದೇ ಗೊಬ್ಬರವನ್ನು ಹಾಕಿಲ್ಲಂತೆ, ಯಾವುದೇ ನೀರನ್ನು ಕೊಡಲಿಲ್ಲಂತೆ. ಆದರೆ ಮಳೆಗಾಲದ ಸ್ಟಾರ್ಟಿಂಗಿಗೆ ಅವರು ಮಾಡಿದಾರಂತೆ. ಅದೇ ಒಂದು ಕಾರಣ ಅದೇ ಒಂದು ಕಾರಣ ನಾವು ಮಳೆಗಾಲದ ಸ್ಟಾರ್ಟಿಂಗ್ ಅಲ್ಲಿ ಇದನ್ನು ಮಾಡೋದು. ಇವಾಗ ಇದಕ್ಕೆ ಕಾಯಿ ಬಿಡಲಿಲ್ಲ, ಆದ್ರೂ ಕೂಡ ಇದೇ ಒಂದು ಕಾ ಒಂದು ಟೈಮಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಮಳೆಗಾಲದಲ್ಲಿ ಇದನ್ನು ನೆಡೋದು ಸೂಕ್ತ ಅಂತ ಹೇಳಿ ನಾವು ಈ ಒಂದು ಟೈಮಿಗೆ ಇದನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೇನೆ ವೀಕ್ಷಕರೇ, ಇದು ಒಂದು ಏನು ಡ್ರೈ ನಟ್ ಮಾಡುವಂಥ ಒಂದು ಬೆಳೆ ಇದು. ಯಾವುದೇ ಒಂದು ಡ್ರೈ ನಟ್ ಇರಲಿ, ಅದಕ್ಕೆ ಪೊಟ್ಯಾಶ್ ಅಂಶವನ್ನು ನಾವು ಕೊಟ್ಟರೆ ಇನ್ನೂ ಒಳ್ಳೆ ಇಳುವರಿ ನಾವು ಇದರಲ್ಲಿ ಪಡ್ಕೋಬಹುದು. ನಿಮಗೆ ನಿಮ್ಮ ಹತ್ರ ಆಗೋದಾದ್ರೆ, ನಿಮ್ಮ ಹತ್ರ ಶಕ್ತಿ ಇದ್ರೆ ನೀವು ಪೊಟ್ಯಾಶ್ ಗೊಬ್ಬರವನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಕೊಡಿ ಗಿಡಕ್ಕೆ. ಆವಾಗ ನೋಡಿ, ಇದರ ಒಂದು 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 ಗಿಡದಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕೆಜಿ ಬರೋದ್ರಲ್ಲಿ ಇಪ್ಪತ್ತು ಕೆಜಿ ಅಷ್ಟು ನೀವು ಇಳುವರಿಯನ್ನು ಪಡ್ಕೊಳ್ಬೋದು. ಅಷ್ಟು ಇಳುವರಿನ ಇದರಲ್ಲಿ ಪಡ್ಕೊಳ್ಬೋದು. ನಿಮ್ಮ ಹತ್ರ ಆದ್ರೆ ನೀವು ಪೊಟ್ಯಾಶ್ ಗೊಬ್ಬರವನ್ನು ಕೊಡ್ಬೋದು.
ಸೊ ನಾ ಹೇಳಿರೋ ಪ್ರಕಾರ ಎರಡೆರಡು ಎರಡೂವರೆ ಎರಡೂವರೆ ಅಷ್ಟು ಅಡಿಯಲ್ಲಿ ನೀವು ಒಂದೊಂದು ಗುಂಡೆಯನ್ನು ತೋಡಿ ಮಳೆಗಾಲದ ಸ್ಟಾರ್ಟಿಂಗಲ್ಲಿ, ಮತ್ತೆ ಡೈರೆಕ್ಟಾಗಿ ಮಣ್ಣು ಮುಚ್ಚಿಬಿಡಿ. ಮತ್ತೆ ಅದರ ಒಂದು ಆ ವರ್ಷದಲ್ಲಿ ನಿಮಗೇನು ಬೆಳೆ ಬರೋದಿಲ್ಲ, ಮುಂದೆ ನೆಕ್ಸ್ಟ್ ವರ್ಷದಿಂದ ಎರಡನೇ ವರ್ಷದಿಂದ ನಿಮಗೆ ಬೆಳೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತಿದ್ದು. ಸೊ ವೀಕ್ಷಕರೇ, ನಿಮ್ಮ ಬಳಿ ಯಾವುದೇ ಒಂದು ಬಂಜರು ಭೂಮಿ ಇದ್ರೆ ದಯವಿಟ್ಟು ಇದನ್ನು ನೆಟ್ಕೊಳ್ಳಿ. ಅದನ್ನು ಖಾಲಿ ಬಿಡೋ ಬದಲಿಗೆ ಇದರಲ್ಲಿ ಈ ಒಂದು ಗೇರನ್ನು ನೆಟ್ಕೊಂಡು ಇಟ್ಟು ಇಟ್ಕೊಂಡ್ಬಿಡಿ. ಒಂದು ನೂರು ಗಿಡ ಆದ್ರೂ ಸಾಕು ವೀಕ್ಷಕರೇ, ಒಳ್ಳೆ ಆದಾಯ ನಾವು ಇದರಲ್ಲಿ ಗಳಿಸ್ಕೊಳ್ಬಹುದು. ತುಂಬಾ ಚೆನ್ನಾಗಿದೆ ಒಂದು ಗೇರು ಕೃಷಿ. ಸೊ ಹಾಗಾದ್ರೆ ವೀಕ್ಷಕರೇ, ಮತ್ತೆ ಮುಂದಿನ ಒಂದು ಮುಂದಿನ ಸಂಚಿಕೆಗಳಲ್ಲಿ ನಾವು ಮತ್ತೆ ನೀರೇ ಇಲ್ಲದವರು ಅಥವಾ ಬಂಜರು ಭೂಮಿ ಇರು- ಇರುವವರು ಯಾವೆಲ್ಲ ಕೃಷಿಯನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಮತ್ತೆ ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನು ಹೊರಡಿಸ್ಲಿಕ್ಕೆ ಟ್ರೈ ಮಾಡ್ತೇವೆ. ಸೊ ಹಾಗಾಗಿ ವೀಕ್ಷಕರೇ, ಇನ್ನೂವರೆಗೆ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೂಡ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ ಅನ್ನು ಖಂಡಿತವಾಗಿ ಒತ್ತಿ. ಆ ಬೆಲ್ ಬಟನ್ ಒತ್ತೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಒಂದು ಸಂಚಿಕೆಯನ್ನು ಹೊರಡಿಸಿದಾಗ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಥಟ್ ಅಂತ ಬರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಬೆಲ್ ಬಟನ್ ಅನ್ನ ಒತ್ತೋದನ್ನು ಮರೆಯಬೇಡಿ. ಒಂದು ವೇಳೆ ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.